ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಮೇ ದಿನದ ಶುಭಾಶಯಗಳು. ಕೆಲಸದ ಅವಧಿಯ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಕಾರ್ಮಿಕರು ಎಷ್ಟು ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕು, ಕಾರ್ಮಿಕರು ಎಷ್ಟು ಗಂಟೆಗಳ ಕಾಲ ವಿಶ್ರಾಂತಿಯನ್ನು ಪಡೆಯಬೇಕು, ಕಾರ್ಮಿಕರು ಎಷ್ಟು ಗಂಟೆಗಳ ಕಾಲ ತಮ್ಮ ಕುಟುಂಬದೊಂದಿಗೆ ಸಮಯವನ್ನು ಕಳೆಯಬೇಕು, ಈ ರೀತಿಯಾಗಿ ಹಲವಾರು ಚರ್ಚೆಗಳು ನಡೀತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಕಾರ್ಮಿಕರ ಕೆಲಸದ ಅವಧಿಯ ಕುರಿತಾಗಿ AICCTUನ ರಾಜ್ಯ ಕಾರ್ಯದರ್ಶಿಯಾಗಿರುವಂತಹ ಮೈತ್ರೇಯಿಯವರು ಹಲವು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಆ ವಿಚಾರಗಳನ್ನು ತಿಳಿಯೋಣ.
ಮೇ ದಿನದ ಹೋರಾಟ, ಮೇ ದಿನದ ಕ್ರಾಂತಿಕಾರಿ ಹೋರಾಟ ಕೂಡ 8 ದಿನದ ಕೆಲಸದ ಅವಧಿ ಮೇಲೇನೆ ಹೋರಾಟ ಆಗಿರೋದು. ಆ ಒಂದು ಹೋರಾಟದಿಂದ ಅಲ್ಲಿಂದ ಬಂದಿರೋ ಹಕ್ಕನ್ನ ಇವತ್ತು ನಮ್ ಕಡೆಯಿಂದ ತಗೋಬೇಕು, ಅದ್ರ ಮೇಲೆ ದಾಳಿ ನಾವು ನೋಡ್ತಾ ಇದೀವಿ. ನಾವೆಲ್ರೂ ಕೇಳಿದೀವಿ ನಾರಾಯಣ ಮೂರ್ತಿ ಅವರು ಏನ್ ಹೇಳಿದ್ರಂತ. ಅವ್ರೇನ್ ಹೇಳ್ತಾರೆ, 70 ಗಂಟೆ ಕೆಲಸ ಮಾಡ್ಬೇಕಂತೆ ಒಂದು ವಾರದಲ್ಲಿ. ಅದನ್ನ ಮೀರಿ LNTಯ ಚೇರ್ಮನ್ ಸುಬ್ರಹ್ಮಣ್ಯ ಅಂತ ಅವ್ರೇನ್ ಹೇಳ್ತಾರೆ, 90 ಗಂಟೆ ಕೆಲಸ ಮಾಡ್ಬೇಕು ಅಂತ. ಮನೆಯಲ್ಲಿ ಏನ್ ಮಾಡ್ತೀರಾ, 90 ಗಂಟೆ ಕೆಲಸ ಮಾಡಿ ಅಂತ ಅವ್ರು ಹೇಳ್ತಾರೆ. ಇವರೆಲ್ಲಾರ ಮಾತ್ ಕೇಳಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಕೂಡ ಇರ್ಬೋದು, ಈ ಒಂದು ಕೆಲಸದ ಅವಧಿ ಮೇಲೆ ಹೇಗೆ ದಾಳಿ ಮಾಡ್ತಾ ಇದೀವಿ, ಮಾಡಕ್ ಪ್ರಯತ್ನಗಳು ಮಾಡ್ತಾ ಇದೀವಿ ಅಂತ ನಾವು ನೋಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಈ ಹಕ್ಕು ಬಗ್ಗೆ ನಾವು ನೋಡೋದು, ಈ ಹಕ್ಕು ನಮ್ಗೆ ಹೇಗ್ ಸಿಕ್ತು ಮತ್ತೆ ಯಾಕೆ ತುಂಬಾ ಮುಖ್ಯವಾಗಿದೆ ಅಂತ ನೋಡೋದು ಮುಖ್ಯವಾಗಿ ಆಗತ್ತೆ. ನಮ್ಗೆಲ್ರಿಗೂ ಗೊತ್ತಿರೋದು ಮೇ 1ನೇ ತಾರೀಕು 1880ರಲ್ಲಿ ಆಗಿರೋ ಹೋರಾಟ ಬಗ್ಗೆ ನಾವ್ ಎಲ್ಲರೂ ಕೇಳಿದೀವಿ. ಇವತ್ತು ಕೂಡ ನಾವು ಪ್ರತಿ ವರ್ಷ ಅದನ್ನ ಆಚರಣೆ ಮಾಡ್ತೀವಿ. ಆವತ್ತು ಶಿಕಾಗೋದಲ್ಲಿ ಆಗಿರೋ ಹೋರಾಟ, ಹೇ ಮಾರ್ಕೆಟ್ ಅಲ್ಲಿ 8 ಗಂಟೆ ಕೆಲಸದ ಅವಧಿ ಆಗ್ಬೇಕು, 16 ಗಂಟೆ 18 ಗಂಟೆ ಕೆಲಸ ಏನಾಗ್ತಾ ಇತ್ತು, ಕಾರ್ಮಿಕರ ಮೇಲೆ ಶೋಷಣೆ ಏನಾಗ್ತಾ ಇತ್ತು, ಅದು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. 8 ಗಂಟೆ ಕೆಲಸದ ಅವಧಿ ಆಗ್ಬೇಕು ಅಂತ ಹೋರಾಟ ಮಾಡಿ ಪ್ರಾಣ ತ್ಯಾಗ ಕೊಟ್ಟಾದ್ಮೇಲೆ ಈ ಒಂದು ಹಕ್ಕು ನಮ್ ಎಲ್ರಿಗೂ ಸಿಕ್ಕಿರೋದು. ಆದ್ರೆ ಈ ಒಂದು ಹಕ್ಕು ಮೇಲೆನೆ ಇವತ್ತು ಒಂದು ದಾಳಿ ನಾವು ನೋಡ್ತಾ ಇದೀವಿ. ನಾವು ನಮ್ಮ ಇಂಡಿಯಾದಲ್ಲಿ ನಾವು ನೋಡ್ಬೇಕಾಗಿದೆ ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಈ ಒಂದು 8 ಗಂಟೆ ಕೆಲಸದ ಅವಧಿ ಆಗ್ಬೇಕು ಅಂತ ತುಂಬಾ ಹೋರಾಟ ಮಾಡಿದ್ದು. ಅವರು ವೈಸ್ರಾಯ್ ಕೌನ್ಸಿಲ್ ಅಲ್ಲಿ ಲೇಬರ್ ಮೆಂಬರ್ ಇರುವಾಗ 1942 ಅಲ್ಲೇ ಅವರು 8 ಗಂಟೆ 12 ಗಂಟೆ 14 ಗಂಟೆ ಕೆಲಸ ಏನ್ ನಡೀತಾ ಇತ್ತು ಅದು ಸರಿಗಿರಲ್ಲ, 8 ಗಂಟೆ ಕೆಲಸದ ಅವಧಿ ಆಗ್ಬೇಕು ಅಂತ ಅವರು ಮುಂದಿಟ್ರು. ಅದನ್ನೇ ಫ್ಯಾಕ್ಟರೀಸ್ ಆಕ್ಟ್ 1948ಅಲ್ಲಿ ಏನ್ ಬಂತು ಅದರಲ್ಲಿ 8 ಗಂಟೆ ಕೆಲಸ ಕೋಡಿಫೈ ಆಗಿದೆ. ಇವತ್ತು ನಾವು ಲೇಬರ್ ಕೋಡ್ ಅಲ್ಲಿ ನೋಡ್ತಾ ಇದೀವಿ, ಬೇರೆ ಬೇರೆ ರಾಜ್ಯಗಳು ಮಾಡ್ತಾ ಇರೋ ಒಂದು ಆರ್ಡಿನೆನ್ಸ್ ಗಳಲ್ಲಿ ನೋಡ್ತಾ ಇದೀವಿ, ತಿದ್ದುಪಡಿಗಳಲ್ಲಿ ಪ್ರಯತ್ನಗಳು ನಾವು ನೋಡ್ತಾ ಇದೀವಿ. ಈ ಒಂದು ಮುಖ್ಯವಾದ ಒಂದು ಕಾರ್ಮಿಕರ ಹಕ್ಕು ಮೇಲೆ ಆಗ್ತಾರ ದಾಳಿನ ನಾವು ನೋಡ್ತಾ ಇದೀವಿ.
ಸ್ನೇಹಿತರೆ, ನಮ್ಗೆಲ್ರಿಗೂ ಗೊತ್ತಿದೆ, ಲೇಬರ್ ಕೋಡ್ಗಳು, ಲೇಬರ್ ಕೋಡ್ ಅಂತ ನಾವು ಕರೆಯಕ್ಕಾಗಲ್ಲ, ಆಂಟಿ ಲೇಬರ್ ಕೋಡ್, ಕಾರ್ಮಿಕರ ವಿರುದ್ಧ ಏನು ಸಂಹಿತೆಗಳು ಬಂದಿದ್ಯೋ ಅದ್ರ ಅಡಿಯಲ್ಲಿ ಈ 8 ಗಂಟೆ ಕೆಲ್ಸನ ವಿರೋಧಿಸಿ ಈಗ 8 ಗಂಟೆ ಕೆಲಸದ ಹಕ್ಕನ್ನ ಉಲ್ಲಂಘನೆ ಮಾಡಕ್ಕೆ ಏನೋ ಒಂದು ಏನ್ ಪ್ರಯತ್ನಗಳಾಗಿದೆ ಅಂತ ನಾವು ನೋಡ್ತೀವಿ. ಆ ಲೇಬರ್ ಕೋಡ್ಗಳಲ್ಲಿ ಅವ್ರು ಏನ್ ಹೇಳ್ತಾರೆ, ಒಂದು 8 ಗಂಟೆ ಏನ್ 8 ಗಂಟೆ ಕೆಲಸದ ಅವಧಿ ಏನಿದೆಯೋ ಅದನ್ನ ಇನ್ಕ್ರೀಸ್ ಮಾಡಕ್ ಸಾಧ್ಯತೆಗಳಿದೆ. ಎರಡನೇದು ಏನ್ ಹೇಳತ್ತೆ ಅಂದ್ರೆ, ಸರ್ಕಾರಕ್ಕೆ ಒಂದು ಡಿಸ್ಕ್ರಿಷನ್ ಕೊಟ್ಟಿದೆ, ಸರ್ಕಾರಕ್ಕೆ ಒಂದು ಅವ್ರಿಗೆ ಒಂದು ಅವ್ರ ಒಂದು ಪವರ್ ಏನ್ ಕೊಟ್ಟಿದೆ ಅಂದ್ರೆ ಎಷ್ಟು ಗಂಟೆ ಓವರ್ ಟೈಮ್ ಮಾಡ್ಬೋದು ಅಂತ ಒಂದು ಪವರ್ ಕೂಡ ಕೊಟ್ಟಿದೆ. ಅಂದ್ರೆ ಇದ್ರಲ್ಲಿ ಲಿಮಿಟ್ ಎಲ್ಲಿ, ಎಷ್ಟು ಗಂಟೆ ತನಕ ಕಾರ್ಮಿಕರು ಕೆಲಸ ಮಾಡ್ಬೇಕು, ಮತ್ತೆ ಓವರ್ ಟೈಮ್ ಕೆಲಸ ಮಾಡಿದ್ರೆ ಅದಕ್ಕಂತ ಸಂಬಳ ಎಷ್ಟು ಬರತ್ತೆ, ಎಲ್ಲಿದೆ ಇದು, ಅದು ಪ್ರಶ್ನೆ ಬರೋದು. ಅಂದ್ರೆ ಇಷ್ಟು ವರ್ಷಗಳ ಇಂದ ನಮ್ಗೆ ಬಂದಿರೋ ಹಕ್ಕು, ಫ್ಯಾಕ್ಟ್ರೀಸ್ ಆಕ್ಟ್ ಅಲ್ಲಿರೋ ಒಂದು ಮುಖ್ಯವಾದ ಹಕ್ಕು, ಈಗ ಅದ್ರ ಮೇಲೆ ದಾಳಿನ ನಾವು ನೋಡ್ತಾ ಇದೀವಿ. ಕರ್ನಾಟಕದಲ್ಲೂ ನಾವು ನೋಡಿದೀವಿ, 2023 ಅಲ್ಲಿ ಕರ್ನಾಟಕದ ಸರ್ಕಾರ ಫ್ಯಾಕ್ಟ್ರೀಸ್ ಆಕ್ಟ್ ನ ತಿದ್ದುಪಡಿ ಮಾಡಿ ಅವರು ಏನ್ ಮುಂದೆ ತಂದ್ರು ಅಂದ್ರೆ, ಒಂದು ವಾರದಲ್ಲಿ 48 ಗಂಟೆ ಕೆಲಸ ಮಾಡ್ಬೇಕು, ಆದ್ರೆ ಈ 8 ಗಂಟೆ ಕೆಲಸ ಏನಿದೆಯೋ ಅದನ್ನ 12 ಗಂಟೆ ಕೆಲಸ ತನಕ ದಿನದಲ್ಲಿ ಮಾಡ್ಬೋದು ಅಂತ. ಅಂದ್ರೆ ಈ 8 ಗಂಟೆ ಕೆಲಸನ 12 ಗಂಟೆ ತನಕ ಮಾಡಿಸಿದ್ರು. ಎರಡನೇದು, ಓಟಿನ ಜಾಸ್ತಿ ಮಾಡಕ್ಕೆ, ಓವರ್ ಟೈಮ್ ಕೆಲಸದ ಅವಧಿನ ಜಾಸ್ತಿ ಮಾಡಕ್ಕೆ ಒಂದು ಅಮೆಂಡ್ಮೆಂಟ್ಗಳು ತಂದಿದ್ದು. ಸೊ ಇದನ್ನ ನಾವು ಹೇಗೆ ಇದನ್ನ ನಾವು ಈ ಒಂದು ಮುಖ್ಯವಾದ ಹಕ್ಕುಗಳ ಮೇಲೆ ದಾಳಿ ಆಗ್ತಾ ಇದೆ ಅಂದ್ರೆ ನಮ್ಮ ಜವಾಬ್ದಾರಿ ನಾವು ನೋಡ್ಬೇಕಾಗತ್ತೆ. ಒಂದು, ಎಲ್ಲಾರು ಏನ್ ಹೇಳ್ತಾರಂದ್ರೆ ಜಾಸ್ತಿ ಕೆಲಸ ಮಾಡಿದ್ರೆ ಪ್ರೊಡಕ್ಟಿವಿಟಿ ಜಾಸ್ತಿ ಆಗತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗತ್ತೆ, ಆ ಒಂದ್ ಕಾರಣದಿಂದ ಜಾಸ್ತಿ ಕೆಲಸದ ಅವಧಿ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಸುಮಾರು ರಿಪೋರ್ಟ್ಗಳು ಏನ್ ಬಂದಿದ್ಯೋ ಇದನ್ನ ನಾವು ನೋಡ್ಬೇಕಾಗಿದೆ. ಇಲ್ಲ, ಕೆಲಸದ ಅವಧಿ ಜಾಸ್ತಿ ಮಾಡಿದ್ರೆ ಪ್ರೊಡಕ್ಟಿವಿಟಿ ಇರ್ಲಿ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗಲ್ಲ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿರೋ ವಿಷಯನ ನಾವು ನೋಡ್ಬೇಕಾಗತ್ತೆ. ಇದು ಮೊದಲನೇ ಸತಿ ಈ ಮಹಾಯುದ್ಧ ಹೋದಾಗ, ಮೊದಲನೇ ಮಹಾಯುದ್ಧ ಆದಾಗ, ಫಸ್ಟ್ ವರ್ಲ್ಡ್ ವಾರ್ ಆದ್ಮೇಲೆ US ಮತ್ತೆ ಬ್ರಿಟನ್, ಫ್ರಾನ್ಸ್, ಜರ್ಮನಿಯಲ್ಲಿ ಸುಮಾರು ಏನ್ ಹೇಳಿದ್ರು ಅಂದ್ರೆ ನಾವು ಕೆಲಸದ ಅವಧಿ ಜಾಸ್ತಿ ಮಾಡ್ಬೇಕು ಅಂತ. ಆದ್ರೆ ಆವಾಗ ಒಂದಿಷ್ಟು ಸ್ಟಡಿ ಮಾಡ್ಬೇಕಾಗಿದೆ ಅಂದ್ರೆ ಅವ್ರು ಏನ್ ನೋಡಿದ್ರು, ನಮ್ಗೆಲ್ರಿಗೂ ಗೊತ್ತಿರೋ ವಿಷಯ, ಯಾರಾದ್ರೂ ಕೆಲಸ ಮಾಡ್ತಾ ಇರೋದಂದ್ರೆ ಗೊತ್ತಿರೋ ವಿಷಯ, 8 ಗಂಟೆಯಿಂದ ಜಾಸ್ತಿ ಮಾಡಿದ್ರೆ ಕಾರ್ಮಿಕರಿಗೆ ತುಂಬಾ ಸುಸ್ತಾಗತ್ತೆ, ಕಾರ್ಮಿಕರ ಪ್ರೊಡಕ್ಟಿವಿಟಿನೂ ಕಡಿಮೆ ಆಗತ್ತೆ. ಸೊ ಈ ಕೆಲಸದ ಅವಧಿ ಜಾಸ್ತಿ ಮಾಡಿದ್ರೆ ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡೋದು ಅಂತ ಹೇಳೋದು ಅದು ಸಂಪೂರ್ಣವಾಗಿ ಸರಿಗಿಲ್ಲ ಅಂತ ತುಂಬಾ ಕ್ಲಿಯರ್ ಆಗಿ ಬಂತು. ಇವಾಗ ನಾವು ನೋಡ್ಬೇಕಾಗಿದ್ರೆ ಆಲ್ರೆಡಿ ಇಂಡಿಯಾ ILO the ಒಂದು ಸ್ಟಡಿ ಪ್ರಕಾರ one of the most hard working work force ಇರೋದು, ಹಾರ್ಡ್ ವರ್ಕಿಂಗ್ ವರ್ಕ್ ಫೋರ್ಸ್.
Longest working hours, longest work weeks ಈ ನಮ್ಮ ಬೇರೆ ದೇಶಗಳನ್ನ ನಾವು ಕಂಪೇರ್ ಮಾಡಿದ್ರೆ. ಆದ್ರೆ ಪ್ರೊಡಕ್ಟಿವಿಟಿ ಕಮ್ಮಿ ಇದೆ. ಅದು ILO ನೋಡತ್ತೆ. ಪ್ರೊಡಕ್ಟಿವಿಟಿ ಯಾಕೆ ಕಮ್ಮಿ ಇದೆ ಅಂದ್ರೆ, ಕಾರ್ಮಿಕರನ್ನ 8 ಗಂಟೆ, 9 ಗಂಟೆ, 10 ಗಂಟೆನ ಪುಷ್ ಮಾಡ್ಕೊಂಡು ಹೋದ್ರೆ ಆಟೋಮ್ಯಾಟಿಕ್ಲಿ ಆಬ್ವಿಯಸ್ಲಿ ಅವರ ಒಂದು ಪ್ರೊಡಕ್ಟಿವಿಟಿ ಕಡಿಮೆ ಆಗತ್ತೆ. ಬೇರೆ ದೇಶಗಳನ್ನ ನಾವು ನೋಡ್ಬೇಕಾಗಿದೆ ಅಂದ್ರೆ, ಆಕ್ಚುಲಿ ಈ ಒಂದು ಕೆಲಸದ ಅವಧಿನ ಕಡಿಮೆ ಮಾಡಿ ಪ್ರೊಡಕ್ಟಿವಿಟಿನ ಜಾಸ್ತಿ ಮಾಡಕ್ ಪ್ರಯತ್ನಗಳು ನಡೀತಾ ಇದೆ. ನಾರ್ವೆ ಇರ್ಬೋದು, ಫಿನ್ಲೆಂಡ್ ಇರ್ಬೋದು, ಸ್ವಿಟ್ಜರ್ಲೆಂಡ್ ಇರ್ಬೋದು, ಈ ತರ ದೇಶಗಳಲ್ಲಿ ಅವ್ರೇನ್ ನೋಡ್ತಾ ಇದಾರೆ ಅಂದ್ರೆ, ಈ ಕೆಲಸದ ಅವಧಿನ ಕಡಿಮೆ ಮಾಡಿದ್ರೆ ಪ್ರೊಡಕ್ಟಿವಿಟಿ ಆಕ್ಚುಲಿ ಜಾಸ್ತಿ ಆಗತ್ತಂತ ನೋಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಸುಮಾರು ದೇಶಗಳಲ್ಲಿ 8 ಅವರ್ ಇಂದ 6 ಅವರ್ ಮಾಡಿದ್ದಾರೆ. 6 ಅವರ್ ಮಾಡ್ಬಿಟ್ಟು ಆ 6 ಅವರ್ ಅಲ್ಲಿ ಪ್ರೊಡಕ್ಟಿವಿಟಿನೇ ಜಾಸ್ತಿ ಆಗಿದೆ ಅಂತ ಅವ್ರು ನೋಡಿದ್ದಾರೆ. ಆದ್ರೆ ನಮ್ ದೇಶದಲ್ಲಿ ಇದನ್ನ ನೋಡೋದ್ ಬದಲು, ಪ್ರೊಡಕ್ಟಿವಿಟಿನ ಅರ್ಥ ಮಾಡ್ಕೊಳ್ಳೋದ್ ಬದಲು, ಶೋಷಣೆ ಎಷ್ಟು ಜಾಸ್ತಿ ಮಾಡಕ್ಕಾಗತ್ತೆ, ಕಾರ್ಮಿಕರ ಮೇಲೆ ಇನ್ನೂ ಒಂದು ದಾಳಿ ಎಷ್ಟು ಮಾಡಕ್ಕಾಗತ್ತೆ ಅಂತ ಆ ದೃಷ್ಟಿಯಿಂದ ಪ್ರಯತ್ನಗಳಾಗ್ತಾ ಇರೋದ್ ನಾವ್ ನೋಡ್ತಾ ಇದೀವಿ. ಇನ್ನೊಂದು ನಾವು ಒಂದು ತುಂಬಾ ಗಂಭೀರವಾಗಿ ನಾವು ಪರಿಗಣಿಸ್ಬೇಕಾಗಿರೋದು ಏನಿದೆ ಅಂದ್ರೆ, 8 ಗಂಟೆಯಿಂದ ಜಾಸ್ತಿ ಕೆಲಸ ಮಾಡಿಸಿದ್ರೆ ಒಬ್ಬ ಕಾರ್ಮಿಕರ ಆರೋಗ್ಯ ಮೇಲೆ ಏನಾಗತ್ತೆ ಅಂತ ನಾವು ಕ್ಲಿಯರ್ ಆಗಿ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಹೆಲ್ತ್ ಇಂಪ್ಯಾಕ್ಟ್ಸ್ ಏನಿದೆ ತುಂಬಾನೇ ಸೀರಿಯಸ್ ಆಗಿರೋದು. ಸುಮಾರು ಸ್ಟಡೀಸ್ ಆಗಿರೋದು ಏನ್ ಹೇಳ್ತಾರಂದ್ರೆ, ಅದು ಮಾನಸಿಕವಾಗೂನು ತುಂಬಾ ಒಂದು ತೊಂದರೆಗಳಾಗತ್ತೆ, ನಿದ್ದೆಯಲ್ಲಿ ಡಿಸ್ಟರ್ಬೆನ್ಸ್ ಆಗತ್ತೆ, ಸ್ಟ್ರೆಸ್ ಜಾಸ್ತಿ ಆಗತ್ತೆ. ಸ್ಟ್ರೆಸ್ ಜಾಸ್ತಿ ಆದ್ರೆ ಬೇರೆ ಏನೇನ್ ತೊಂದರೆಗಳಿದೆ ಹಾರ್ಟ್ ರಿಲೇಟೆಡ್ ಅಂತ ನಮ್ಗೆ ಗೊತ್ತಿದೆ. ಸೊ ಸುಮಾರು ಮೆಡಿಕಲ್ ಸ್ಟಡೀಸ್ ಏನಿದೆ ಹೇಳಿದೆ ಅಂದ್ರೆ, ನಾವು ಇದರಿಂದ ಜಾಸ್ತಿ ಮಾಡಿದ್ರೆ ಕಾರ್ಮಿಕರ ಆರೋಗ್ಯ ಮೇಲೆ ಒಂದು ದಾಳಿ ಆಗತ್ತೆ ಅಂತ ಸುಮಾರು ಸ್ಟಡೀಸೇ ಹೇಳಿದೆ. ಈ ತರ ಇರ್ಬೇಕಾಗಿದೆ ಅಂದ್ರೆ ಒಂದು ಜವಾಬ್ದಾರಿಯಾಗಿರೋ ಸರ್ಕಾರ ಏನ್ ಮಾಡ್ಬೇಕಾಗಿತ್ತು? ಜವಾಬ್ದಾರಿಯಾಗಿರೋ ಒಂದು ಸರ್ಕಾರ ಇಷ್ಟು ಗಂಟೆ ಜಾಸ್ತಿ ಮಾಡಿದ್ರೆ ಕಾರ್ಮಿಕರ ಆರೋಗ್ಯ ಮೇಲೆ, ಕಾರ್ಮಿಕರ ಮಾನಸಿಕ ಆರೋಗ್ಯ ಮೇಲೆ, ಫಿಸಿಕಲ್ ಹೆಲ್ತ್ ಮೇಲೆ ಅವ್ರಿಗೆ ಅವ್ರ ಮೇಲೆ ಅದ್ರ ಮೇಲೆ ಪರಿಣಾಮ ಬೀಳತ್ತೆ. ಅದಕ್ಕೆ ನಾವು ಹೇಗೆ ಪ್ರೊಡಕ್ಟಿವಿಟಿನೂ ಜಾಸ್ತಿ ಮಾಡೋದು ಮತ್ತೆ ವರ್ಕಿಂಗ್ ಅವರ್ಸು ರೆಸ್ಟ್ರಿಕ್ಟ್ ಮಾಡೋದಂತ ಹೇಗೆ ಅಂತ ಒಂದು ಪ್ರಯತ್ನಗಳು ಆಗ್ಬೇಕಾಗಿತ್ತು. ಆದ್ರೆ ಅದ್ ಬದಲು ಶೋಷಣೆ ಹೇಗ್ ಮಾಡೋದು ಜಾಸ್ತಿ, ಹೇಗೆ ಇನ್ನು ವರ್ಕಿಂಗ್ ಅವರ್ಸ್ ನ ಜಾಸ್ತಿ ಮಾಡ್ಬೇಕು ಅಂತ ಆ ಒಂದ್ ಪ್ರಯತ್ನನ ನಾವು ನೋಡ್ತಾ ಇದೀವಿ. ನಮ್ಮ ಸಂವಿಧಾನದಲ್ಲೂ ಕೂಡ ನಾವು ನೋಡ್ಬೇಕಾಗಿದೆ ಅಂದ್ರೆ, ಸರ್ಕಾರ ಮೇಲೆ ಒಂದು ತುಂಬಾ ಸ್ಪಷ್ಟವಾದ ಜವಾಬ್ದಾರಿ ಏನ್ ಕೊಟ್ಟಿದೆ, ಒಂದು ಲಿವಿಂಗ್ ವೇಜ್, ಎರಡನೇದು ಯಾವ ತರ ಕೆಲಸದ ವಾತಾವರಣಗಳು ಇರ್ಬೇಕಂದ್ರೆ ಎಲ್ರಿಗೂ ಒಂದು ಘನತೆ ಆದ ಒಂದು ಕೆಲಸದ ವಾತಾವರಣ ಇರ್ಬೇಕು, ಮತ್ತೆ ಡೀಸೆಂಟ್ ಸ್ಟ್ಯಾಂಡರ್ಡ್ ಆಫ್ ಲೈಫ್ ಸಿಕ್ಕ ತರ ಇರ್ಬೇಕು. ಮತ್ತೆ ತುಂಬಾ ಮುಖ್ಯವಾಗಿ ನಮ್ಮ ಸಂವಿಧಾನದ ಆರ್ಟಿಕಲ್ 43 ಅಲ್ಲಿ ಏನ್ ಹೇಳಿದೆ ಅಂದ್ರೆ ಫುಲ್ ಎಂಜಾಯ್ಮೆಂಟ್ ಆಫ್ ಲೀಜರ್. ಮತ್ತೆ ಅಂದ್ರೆ ನಾವು ಒಂದು ಆರಾಮ್ ಮಾಡುವ ಒಂದು ಸಿಚುವೇಶನ್ ಮಾಡ್ಕೊಡ್ಬೇಕು. ಹಾಗೂ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಒಂದು ಅವಕಾಶಗಳು ಇರಕ್ಕೆ ಮಾಡ್ಕೊಡ್ಬೇಕು ಅಂತ ಅವ್ರು ಹೇಳ್ತಾರೆ. ಆದ್ರೆ ನಾವು ನೋಡ್ತಾ ಇದೀವಿ, ಸಂವಿಧಾನದ ಆಶಯ ವಿರುದ್ಧ ಇವಾಗ ಸರ್ಕಾರಗಳು ನಡೀತಾ ಇರೋದು. ಹೇಗೆ ಕಾರ್ಮಿಕರ ವರ್ಗದ ಮೇಲೆ ಒಂದು ದಾಳಿ ಮಾಡಿ ಕಾರ್ಮಿಕರ ಇರುವ ಒಂದು ಮುಖ್ಯವಾದ ಒಂದು ಹಕ್ಕುಗಳನ್ನ ತೆಗಿಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಇದರಲ್ಲಿ ಸರ್ಕಾರ ಮುಂದೆ ಬಂದು ಕಾರ್ಮಿಕರ ಹಕ್ಕುಗಳನ್ನ ರಕ್ಷಣೆ ಮಾಡಿಲ್ಲ ಅಂದ್ರೆ, ಮತ್ತೆ ಯಾರು ಎಂಪ್ಲಾಯರ್ ಇದಾರೋ ಅವರ ಒಂದು ಪವರ್ನ ರೆಸ್ಟ್ರಿಕ್ಟ್ ಮಾಡಿಲ್ಲ ಅಂದ್ರೆ ನಾವ್ ಏನ್ ಬರುತ್ತೆ ಅಂದ್ರೆ ಒಂದು dictatorship of the private employer, ಅಂದ್ರೆ ಖಾಸಗಿ ಉದ್ಯೋಗದಾರರ ಸರ್ವಾಧಿಕಾರ ನಾವು ಕಂಡ್ಬರ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ತುಂಬಾ ಮುಖ್ಯವಾಗಿರೋದು ಲೇಬರ್ ಲಾಸ್ ಏನಿದೆಯೋ ಸ್ಟ್ರಿಕ್ಟ್ ಆಗಿರ್ಬೇಕು, ಲೇಬರ್ ಲಾಸ್ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇವತ್ ನಾವು ಏನ್ ನೋಡ್ತಾ ಇದೀವಿ, ಅದೇ ಲೇಬರ್ ಲಾಸ್ ನಾನೇ ತೆಗ್ದಾಕಿ ಈ ಒಂದು ಆಂಟಿ ಲೇಬರ್ ಕೋಡ್ಸ್ ನ ತಂದು ಉದ್ಯೋಗದಾರರಿಗೆ, ಎಂಪ್ಲಾಯರ್ಸ್ಗೆ ಶೋಷಣೆ ಮಾಡಕ್ ಬೇರೆ ಬೇರೆ ದಾರಿಗಳು ಕೊಟ್ಟಿದ್ದಾರೆ. ತುಂಬಾ ಇನ್ನೊಂದು ಒಂದು ವಿಷಯ ನಾವು ನೋಡ್ಬೇಕಾಗಿರೋದು, ಈ 8 ಗಂಟೆ ಅವಧಿ ಯಾಕೆ ಮುಖ್ಯ ಅಂತ. 8 ಗಂಟೆ ಅವಧಿ ಮುಖ್ಯ ಏನ್ ಆ ಸ್ಲೋಗನ್ ಏನಿದೆ, 8 ಗಂಟೆ ಕೆಲ್ಸಕ್ಕಂತ, 8 ಗಂಟೆಗೆ ವಿರಾಮಕ್ಕೆ, 8 ಗಂಟೆ ನನ್ಗೇನ್ ಇಷ್ಟ ಇದೆಯೋ ನಂಗ್ ಮಾಡಕ್ಕೆ. ಡಾಕ್ಟರ್ ಅಂಬೇಡ್ಕರ್ ಅವ್ರು ಇನ್ನೊಂದು ಒಂದು ವಿಷಯ ಏನ್ ಹೇಳ್ತಾರಂದ್ರೆ, ನಾವು ನಮ್ಮ ಕಾರ್ಮಿಕರ ಹೋರಾಟ ಬರೀ ಒಂದ್ ಒಳ್ಳೆ ಸಂಬಳ ಇರ್ಲಿ, ಒಳ್ಳೆ ಕೆಲ್ಸದ ವಾತಾವರಣ ಇರ್ಲಿ, ಬೋನಸ್ ಮಾತ್ರ ಇರಕ್ಕಾಗಲ್ಲ. ರಾಜಕೀಯ ಶಕ್ತಿ ತಗೊಳಕ್ ನಮ್ಮ ಹೋರಾಟ ಇರ್ಬೇಕಂತ. ರಾಜಕೀಯ ಶಕ್ತಿ ತಗೊಳಕ್ ಹೋರಾಟ ಇರ್ಬೇಕಂದ್ರೆ ರಾಜಕೀಯ ಪ್ರಜ್ಞೆ ಪಡ್ಕೊಳಕ್ಕೆ, ರಾಜಕೀಯ ಬಗ್ಗೆ ಓದಕ್ಕೆ, ಅರ್ಥ ಮಾಡ್ಕೊಳಕ್ಕೆ ಸಮಯ ಸಿಕ್ಬೇಕು. 16 ಗಂಟೆ, 18 ಗಂಟೆ, 20 ಗಂಟೆ, ಒಂದ್ ಒಂದ್ ಕಡೆ 24 ಗಂಟೆ ಕೆಲಸ ಮಾಡಿಸ್ತಾರಂದ್ರೆ ಈ ಒಂದು ಸಮಯ ಎಲ್ಲಿದೆ ರಾಜಕೀಯವಾಗಿ ಪ್ರಶ್ನೆ ಮಾಡಕ್ಕೆ, ರಾಜಕೀಯವಾಗಿ ಶಕ್ತಿ ತಗೊಳಕ್ಕೆ ಅಲ್ಲಿ ಸಮಯ ಎಲ್ಲಿ ಬರತ್ತೆ ಅಂತ ಪ್ರಶ್ನೆ ಬರತ್ತೆ. ಆ ಒಂದು ಕಾರಣದಿಂದಾನೇ ಈ ಬಂಡವಾಳಶಾಹಿ ವ್ಯವಸ್ಥೆ ಮತ್ತೆ ಬಂಡವಾಳಶಾಹಿಗಳು ಈ ಒಂದು ಕೆಲಸದ ಅವಧಿನ ಜಾಸ್ತಿ ಮಾಡ್ಬೇಕು, ಶೋಷಣೆ ಜಾಸ್ತಿ ಮಾಡ್ಬೇಕು, ಯಾವತ್ತು ಕಾರ್ಮಿಕರ ಮನ್ಸಲ್ಲಿ ರಾಜಕೀಯ ಶಕ್ತಿ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ಮಾಡ್ಬಾರ್ದು ಅಂತ ಒಂದು ಕಾರಣದಿಂದ ಅವರು ಈ ಕೆಲಸದ ಅವಧಿನ ಜಾಸ್ತಿ ಮಾಡಿ ಅಂತ ಹೇಳ್ತಾರೆ. ನಾವು ಇದು ಯಾವುದೇ ಕಾರಣಕ್ಕೆ ಒಪ್ಕೊಳ್ಳಲ್ಲ, ಇದನ್ನ ನಾವು ವಿರೋಧಿಸ್ತೀವಿ ಅಂತ ನಾವು ತುಂಬಾ ಸ್ಪಷ್ಟವಾಗಿ ನಾವು ಹೇಳ್ಬೇಕಾಗತ್ತೆ. ಇವತ್ತಿನ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ, ಸಂಪೂರ್ಣವಾಗಿ ಫಾಸಿವಾದದ ಒಂದು ದಾಳಿ ನಾವು ನೋಡ್ತಾ ಇದೀವಿ. ಒಂದು ಕಡೆ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇದೆ, ದಲಿತರ ಮೇಲೆ ಆಗ್ತಾ ಇದೆ, ಆದಿವಾಸಿಗಳ ಮೇಲೆ ಆಗ್ತಾ ಇದೆ, ಮಹಿಳೆಯರ ಮೇಲೆ ಆಗ್ತಾ ಇದೆ. ಈ ಒಂದು ಆಂಟಿ ಲೇಬರ್ ಕೋಡ್ಸ್, ಕಾರ್ಮಿಕರ ವಿರೋಧ ಏನ್ ಸಂಹಿತೆಗಳು ತರ್ತಾ ಇದಾರೋ ಇದನ್ನ ನಾವು ಆ ಫಾಸಿವಾದದ ಭಾಗವಾಗಿ ಕಾರ್ಮಿಕರ ವರ್ಗ ಮೇಲೆ, ಆ ಕಾರ್ಮಿಕರ ವರ್ಗದ ಮೇಲೆ ಆಗ್ತಾ ಇರೋ ಒಂದು ದಾಳಿ ಅಂತ ನಾವು ಪರಿಗಣಿಸಬೇಕಾಗತ್ತೆ. ಈ ಒಂದು ದಾಳಿ ವಿರುದ್ಧ ನಾವು ನಿಂತ್ಕೋಬೇಕಾಗತ್ತೆ.
ಈ ಒಂದು ನಮ್ಮ ಇಷ್ಟು ವರ್ಷಗಳಿಂದ ಇಷ್ಟು ಒಂದು ತ್ಯಾಗ ಕೊಟ್ಟು ಪಡ್ಕೊಂಡಿರೋ ಹಕ್ಕುಗಳನ್ನ ನಾವು ಯಾವುದೇ ಕಾರಣಕ್ಕೆ ನಾವು ಬಿಟ್ಕೊಡಲ್ಲ. ನಾವು ಇದನ್ನ ನಾವು ರಕ್ಷಣೆ ಮಾಡಕ್ ನಾವು ನಿಂತ್ಕೋತೀವಿ ಅಂತ ತುಂಬಾ ಸ್ಪಷ್ಟವಾಗಿ ಒಂದು ಸಂದೇಶ ಕೊಡ್ಬೇಕಾಗತ್ತೆ. ಮೇ 20ನೇ ತಾರೀಕು ರಾಷ್ಟ್ರ ಮಟ್ಟದ ಸ್ಟ್ರೈಕ್ ಇದೆ, ಆಲ್ ಇಂಡಿಯಾ ಸ್ಟ್ರೈಕ್. ಈ ಸಂಹಿತೆಗಳನ್ನ ವಾಪಸ್ ತಗೋಬೇಕು ಅಂತ, ಈ ಕಾರ್ಮಿಕರ ವಿರೋಧಿ ಸಂಹಿತೆಗಳು ಏನಿದೆಯೋ, ಯಾವ್ದ್ರಲ್ಲಿ ಒಂದು ಒಂದು ಹಕ್ಕುಗಳು ಏನಿದೆಯೋ ಕಾರ್ಮಿಕರದು, ಅದನ್ನ ಉಲ್ಲಂಘನೆ ಮಾಡ್ತಾ ಅದ್ರ ಮೇಲೆ ದಾಳಿ ಮಾಡ್ತಾ ಒಂದು ಪ್ರಯತ್ನಗಳು ಏನ್ ಮಾಡಕ್ ಒಂದ್ ಈ ಸಂಹಿತೆಗಳು ಬಂದಿದಾರೋ ಅದು ವಾಪಸ್ ತಗೋಬೇಕು ಅಂತ ಹೇಳ್ತಾ ಮೇ 20ನೇ ತಾರೀಕು ಆಲ್ ಇಂಡಿಯಾ ಸ್ಟ್ರೈಕ್ ಇದೆ. ಈ ಆಲ್ ಇಂಡಿಯಾ ಸ್ಟ್ರೈಕ್ ಅಲ್ಲಿ ನಾವು ಪ್ರತಿ ಒಬ್ರು ಭಾಗವಹಿಸ್ಬೇಕು, ಭಾಗವಹಿಸೋಣ. ಯಾಕಂದ್ರೆ ಈ ಸ್ಟ್ರೈಕ್ ಇರೋದು ಈ ಲೇಬರ್ ಕೋಡ್ ನ ವಾಪಸ್ ತಗೋಬೇಕು. ಇದ್ರಲ್ಲಿರೋ ಒಂದು ನಮ್ಮ ಕಾರ್ಮಿಕರ ಹಕ್ಕುಗಳ ಮೇಲೆ, ಕಾರ್ಮಿಕರ ಹಕ್ಕು ಅಂದ್ರೆ 8 ಗಂಟೆ ಕೆಲಸದ ಅವಧಿ ಇರ್ಬೋದು, ಸಂಘಟನೆ ಮಾಡೋ ಹಕ್ಕಿರ್ಬೋದು, ಸ್ಟ್ರೈಕ್ ಮಾಡೋ ಹಕ್ಕಿರ್ಬೋದು, ಒಂದು ಸರಿಯಾದ ವೇತನಕ್ಕಂತ ಹಕ್ಕಿರ್ಬೋದು. ಪ್ರತಿ ಒಂದು ಮೇಲೆನು ಏನ್ ದಾಳಿ ಮಾಡಿದಾರೋ ಅದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ, ಅದು ವಾಪಸ್ ತಗೋಬೇಕು. ಸಂವಿಧಾನದ ಆಶಯಗಳು ಏನಿದೆಯೋ ನಮ್ಗೆ, ಸಂವಿಧಾನ ಏನ್ ಹೇಳತ್ತೆ, ನ್ಯಾಯ ಅಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನ್ಯಾಯ ಏನ್ ಸಿಕ್ಬೇಕಾಗಿದೆಯೋ ಅದು ಬರ್ಬೇಕಾಗಿರೋದು. ಅದಕ್ಕಂತ ನಾವ್ ಈ ಹೋರಾಟ ನಾವು ಮಾಡ್ತಾ ಇದೀವಿ.